Hi friends, welcome to my channel Muddu Sose. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ವಿದ್ಯಾ ಬುಕ್ ಹಿಡ್ಕೊಂಡು ಓದ್ತಾ ಕೂರ್ತಾ ಇರುವಾಗ ಅಲ್ಲಿಗೆ ಸರು ಬಂದ್ಬಿಟ್ಟು, ಅಕ್ಕ ನೀನು ಇನ್ಮುಂದೆ ಕಾಲೇಜಿಗೆ ಹೋಗ್ತಿಲ್ವಲ್ಲ, ಆದ್ರೂ ಯಾಕಕ್ಕ ಸುಮ್ ಸುಮ್ನೆ ಓದ್ತಾ ಇದೀಯಾ, ಓದಿ ಇವಾಗ ಯಾವ ಯೂಸು ಇಲ್ವಲ್ಲ ಅಂತ ಹೇಳಿದಾಗ, ಆ ಥರ ಹೇಳ್ಬಾರ್ದು ಸರು, ವಿದ್ಯೆ ಯಾವತ್ತೂ ನಮ್ ಕೈ ಬಿಡೋದಿಲ್ಲ. ನಾನು ಕಾಲೇಜಿಗೆ ಹೋಗಿಲ್ಲ ಅಂದ್ರೆ ಏನಾಯ್ತು, ಯಾವತ್ತಾದ್ರೂ ಒಂದಿನ ನಾನ್ ಕಲ್ತಿರೋ ಅಕ್ಷರ ನನ್ನನ್ನ ಕಾಪಾಡೇ ಕಾಪಾಡುತ್ತೆ. ನನ್ನ ಜೀವನದಲ್ಲಿ ಓದೋದೊಂದೇ ಗುರಿ. ಕಾಲೇಜಿಗೆ ಹೋಗಿಲ್ಲ ಅಂದ್ರೂ ನಾನು ಮನೇಲಿದ್ದೆ ಸಂದಾಗ್ ಓದ್ತೀನಿ, ಹೋಗು ನೀನು ಓದು ಅಂತ ವಿದ್ಯೆ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಸರಿ ಅಕ್ಕ ಅಂತ ವಿದ್ಯೆ ಸರು ಇಬ್ರು ಓದಕ್ ಶುರು ಮಾಡ್ತಾರೆ. ಈ ಕಡೆ ಮನೆ ಕ್ಲೀನ್ ಮಾಡ್ತಾ ಇರುವಾಗ ಚೆಲುವ ಅಲ್ಲಿಗೆ ಬರ್ತಾನೆ. ಆಗ ರತ್ನ, ಅಯ್ಯೋ ಗೌಡ್ರ ಹಟ್ಟಿ ಅಥವಾ ಹೋಗಿದ್ಯಲ್ಲ ಏನಾಯ್ತು ಅಂತ ಹೇಳಿದಾಗ, ಈ ಹುಚ್ಚಿನ ಮನೆ ಹತ್ರ ಹೋದಾಗ ಅಟ್ಟಾಡಿಸ್ಕೊಂಡು ಹೊಡಿತಾರಲ್ಲ ಆ ತರ ನನ್ನನ್ನ ಅಟ್ಟಾಡ್ಸ್ಕೊಂಡು ಹಂಗ್ ಹೊಡೆದು ಬಾಯಿಗೆ ಬಂದಂಗೆ ಬೈದ್ ಕಳ್ಸಿದ್ರು. ಇನ್ ಮುಂದೆ ನಿನ್ ಮಕನು ತೋರಿಸ್ಬೇಡ, ನಿನ್ ಹುಡುಗಿನೂ ಈ ಮನೆ ಸೊಸೆ ಆಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸರಿಯಾಗಿ ಬೈದ್ ಕಳ್ಸಿದ್ರು ಅಂತ ಚೆಲುವ ಹೇಳ್ದೆ. ಅದನ್ನ ಕೇಳಿಸ್ಕೊಂಡು ಬಂಗಾರದಂತ ಬಾಳ್ಗೆ ಅವಳೇ ಬೆಂಕಿ ಹಾಕೊಂಡ್ಬಿಟ್ಲು. ಅವಳ ಹಣೆ ಬರ ಎಲ್ಲಿ ನನ್ನಂಗೆ ಆಗೋಗೋದು ಅಂತ ತುಂಬಾನೇ ಅನಿಸ್ತಿದೆ ಅಂತ ರತ್ನಮ್ಮ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅವ್ರು ಈ ತರ ಎಲ್ಲ ಹೇಳ್ತಿರೋದು ಕೇಳಿಸ್ಕೊಂಡ್ರೆ ಇನ್ ಮುಂದೆ ಈ ಮದ್ವೆ ಮಾಡಕ್ಕೆ ಅವ್ರು ಒಪ್ಕೊಳ್ಳೋದಿಲ್ಲ ಅಂತ ನನಗೆ ಅನಿಸ್ತಿದೆ ಅಂತ ಚೆಲುವ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಒಳಗಡೆ ಇರೋ ವಿದ್ಯಂಗೆ ಹಾಗೆ ಹಸುಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಆಗ ರತ್ನ, ದೇವರು ಅವಕಾಶ ಕೊಡೋದು ಒಂದೇ ಕಿತ, ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಬಾಳು ಹಸನಾಗುತ್ತೆ, ಇಲ್ಲ ಅಂದ್ರೆ ದಿಕ್ಕಾಪಾಲಾಗೋಗುತ್ತೆ. ಇದು ನನ್ ಮಗಳಿಗೆ ಯಾವಾಗ ಅರ್ಥ ಆಗುತ್ತೋ ನಾನ್ ಕಾಣೆ ಅಂತ ಹೇಳ್ಬಿಟ್ಟು ರತ್ನ ತನ್ನ ಕೆಲಸ ಶುರು ಮಾಡ್ಕೊಂತಾಳೆ. ಈ ಕಡೆ ಚೆಲುವ ಶಿವನೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಕಡೆ ವಿದ್ಯಾ ಮತ್ತೆ ರತ್ನಂಗ್ ತುಂಬಾ ಖುಷಿ ಆಗ್ಬಿಟ್ಟು ಇಬ್ರು ಕೈ ಕೈ ಹಿಡ್ಕೊಂಡು ಸುತ್ತಾಡಕ್ ಶುರು ಮಾಡ್ತಾರೆ. ಹಾಗೆ 6 ತಿಂಗಳು ಕಳೆದೋಗುತ್ತೆ. ಈ ಕಡೆ ಗೌಡ್ರು ಜೈಲಿಂದ ಹೊರಗಡೆ ಬರೋ ಸಮಯ ಬಂದೇ ಬಿಡುತ್ತೆ. ಗೌರನ್ನ ರಿಸೀವ್ ಮಾಡ್ಕೊಳಕ್ಕೆ ಭದ್ರ ಹೋಗಿರ್ತಾನೆ. ಅಪ್ಪಯ್ಯ, ಕೊನೆಗೂ 6 ತಿಂಗಳು ಮುಗ್ದ ಹೋಯ್ತು, ನಿಮ್ಮನ್ನ ಆದಷ್ಟು ಬೇಗ ಜೈಲಿಂದ ಹೊರಗಡೆ ತರಬೇಕು ಅಂತ ನಾನು ಪ್ರಯತ್ನ ಪಟ್ರೆ ನನ್ನ ಕೈಯಲ್ಲಿ ಆಗ್ಲೇ ಇಲ್ಲ. ಹಾಗೆ ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದವನ್ನ ಕಂಡು ಹಿಡಿಯಕ್ಕೂ ನನ್ನ ಕೈಯಲ್ಲಿ ಆಗೇ ಇಲ್ಲ, ನನ್ನನ್ನ ನಿಮ್ಮ ಮಗ ಅಂತ ಹೇಳ್ಕೊಳಕ್ಕೆ ನನಗೆ ಅಸಹ್ಯ ಆಗ್ತಿದೆ ಅಂತ ಭದ್ರ ಹೇಳಿದ್ರೆ ಅದೆಲ್ಲ ಆಗೋಗಿರೋದು, ಈಗ ನಂಗೆ ಬಿರ್ನೆ ಮನೆಗೆ ಹೋಗ್ಬೇಕು ಬಾ ಅಂತ ಹೇಳ್ಬಿಟ್ಟು ಇಬ್ರು ಮನೆಗೆ ಬರ್ತಾರೆ. ಈ ಕಡೆ ಶಿವರಾಮೇಗೌಡ ಮನೆಗೆ ಬರ್ತಿದ್ದಂತೆ ಅವ್ರ ಹೆಂಡತಿ ಅವರಿಗೆ ಆರತಿ ಮಾಡಿ ಒಳಗಡೆ ಕರ್ಕೋಬೇಕು ಅಂತ ಆರತಿ ಬಟ್ಲಿಟ್ಕೊಂಡು ರೆಡಿ ಆಗಿರ್ತಾರೆ. ಈ ಕಡೆ ಗೌಡ್ರ ಮುಂದೆ ಆರತಿ ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ಗೌಡ್ರು ಕೋಪ ಮಾಡ್ಕೊಂಡು ಆರತಿ ತಟ್ಟೆನ ಬಿಸಾಕಿ, ನನ್ ಜೀವನ ಹಾಳು ಮಾಡ್ಬಿಟ್ಟವ್ರನ್ನ ನಾನು ಜೀವಂತ ಉಳ್ಸಕ್ಕಿಲ್ಲ, ಇಲ್ಲಿ ತನಕ ಒಂದ್ ಲೆಕ್ಕ ಆದ್ರೆ ಇನ್ ಮುಂದೆ ಒಂದ್ ಲೆಕ್ಕ ಅಂತ ಹೇಳ್ಬಿಟ್ಟು ಕಟ್ಟೆ ಮೇಲೆ ಹೋಗಿ ಕೂತ್ಕೊಂಡು ತುಂಬಾ ಬೇಜಾರ್ ಮಾಡ್ಕೊಂತಿರ್ತಾರೆ. ಆಗ ಭದ್ರ ಒಂದ್ ಬಿನ್ನಿಗೆ ಹಾಲು ತಗೊಬಂದು ಅಪ್ಪ ಎದ್ ನಿಂತ್ಕೊಳ್ಳಿ ಅಂತ ಅಪ್ಪನ ತಲೆ ಮೇಲೆ ಹಾಲು ಸುರ್ದು, ಅಪ್ಪ ನೀವಿನ್ನು ಶುದ್ಧಿ ಆಗಿದ್ದೀರಾ, ಇನ್ಮೇಲೆ ನೋಡ್ತಾ ಇರಿ ಗೌಡ್ರ ಗತ್ತು ಹೇಗ್ ವಾಪಸ್ ಬರುತ್ತೆ ಅಂತ. ನಮ್ಮ 6 ತಿಂಗಳು ನರಳಿಸಿರೋ ಆ ಫ್ಯಾಮಿಲಿನ ಜೀವನ ಪೂರ್ತಿ ನರಳಿಸ್ಬೇಕು, ಆ ತರ ಅವರಿಗೆ ನಾನು ಶಿಕ್ಷೆ ಕೊಡಿಸ್ತೀನಿ, ನೀವು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ ಅಪ್ಪ, ನೀವು ಇನ್ ಮುಂದೆ ಹಿಂದೆ ಹೇಗಿದ್ರೋ ಮುಂದೆನೂ ಹಾಗೆ ಇರ್ತೀರಾ ಅಂತ ಹೇಳಿದಾಗ, ಇರ್ತೀನಿ ಕಾಣ್ಲಾ ಇರ್ತೀನಿ, ನನ್ನನ್ನು ಅಂತ್ಯ ಕಾಣ್ಬೇಕು ಅಂತ ಬಯಸೋರ್ ಮುಂದೆ ರಾಜನಾಗಿ ಮತ್ತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಬಟ್ಟೆ ಚೇಂಜ್ ಮಾಡಿ ಹಾಗೆ ಬಂದಿರೋ ದಾಡಿನೆಲ್ಲ ಶೇವ್ ಮಾಡ್ಕೊಂಡು ಮತ್ತೆ ರಾಜ್ರ ಕಳೆ ಎದ್ದು ಕಾಳೋ ತರ ರೆಡಿ ಆಗ್ತಾರೆ ಶಿವರಾಮೇಗೌಡ. ಈ ಕಡೆ ವಿದ್ಯೆ ಮಲ್ಕೊಂಡಿರ್ತಾರೆ. ಆಗ ಸರ್ಸು ಬಂದು, ಅಕ್ಕ ಎದ್ದೇಳಕ್ಕ ಎದ್ದೇಳು ಅಂತ ಹೇಳಿದಾಗ, ಇಷ್ಟು ಬೆಳಗ್ಗೆನೆ ಯಾಕೆ ಎದ್ದೇಳಿಸ್ತಿದ್ಯಾ ಅಂತ ವಿದ್ಯಾ ಕಣ್ಣು ಉಜ್ಕೊಂಡು ಹೇಳ್ತಾ ಇರುವಾಗ, ಅಕ್ಕ ಹ್ಯಾಪಿ ಬರ್ತ್ಡೇ ಅಕ್ಕ, ವಿಶ್ you happy birthday ಅಂತ ತಂಗಿ ವಿಶ್ ಮಾಡಿದಾಗ thank you so much ಅಂತ ವಿದ್ಯೆ ತುಂಬಾ ಖುಷಿಯಿಂದ ಹೇಳ್ತಾರೆ. ನಂತರ ಸಡನ್ ಆಗಿ ಶಾಕ್ ಇಂದ ಕಣ್ಣಲ್ಲಿ ನೀರು ಹೋಗಕ್ಕೆ ಶುರುವಾದಾಗ ಸರ್ಸು ಅದನ್ನ ನೋಡ್ಕೊಂಡು, ಯಾಕಕ್ಕ ಏನಾಯ್ತು, ಬರ್ತಡೇ ಅಂತ ನೀನ್ ಯಾಕೆ ಖುಷಿ ಪಡ್ತಾ ಇಲ್ಲ, ಬೇಜಾರು ಯಾಕಾಗಿದ್ಯಾ ಅಂತ ಕೇಳಿದಾಗ, ನನ್ಗೆ ಇವತ್ತಿಗೆ 18 ವರ್ಷ ಫುಲ್ ಆಗೋಯ್ತು, ಅಯ್ಯೋ 18 ವರ್ಷ ಫುಲ್ ಆದ್ಮೇಲೆ ನನ್ನ ಮದುವೆ ಮಾಡೋಕ್ಕೆ ಮತ್ತೆ ಪ್ರಯತ್ನ ಪಡ್ತಾರೆ, ಆಗ ಯಾವ ಪೊಲೀಸರು ಯಾರೇ ಬಂದ್ರೂ ನನ್ನ ಮದುವೆನ ನಿಲ್ಸಕ್ ಆಗಕ್ಕಿಲ್ಲ, ಇದೇನಾಗೋಯ್ತು ಅಂತ ವಿದ್ಯಾ ತುಂಬಾ ಬೇಜಾರಿಂದ ಅಳಕ್ಕೆ ಶುರು ಮಾಡಿದಾಗ ಈ ಕಡೆ ಶಿವರಾಮೇಗೌಡ್ರು ಮನೆಯವರೆಲ್ಲರನ್ನೂ ಕರೆದ್ಬಿಟ್ಟು, ಯಾವ ಮದುವೆ ಮಂಟಪದಲ್ಲಿ ನನಗೆ ಅವಮಾನ ಆಯ್ತೋ ಅದೇ ಹುಡುಗಿ ಜೊತೆಗೆ ನನ್ನ ಮಗನ ಮದುವೆ ಮತ್ತೆ ನಡೆಯುತ್ತೆ, ಆ ಮದುವೆನ ಈ ಸರಿ ಯಾರು ತಪ್ಪಿಸ್ತಾರೋ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಶಿವರಾಮೇಗೌಡ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಮನೆಯವರೆಲ್ರಿಗೂ ಶಾಕ್ ಆದ್ರೆ ಈ ಕಡೆ ಭದ್ರಂಗಂತೂ ತುಂಬಾನೇ ಖುಷಿ ಆಗ್ತಿರುತ್ತೆ. ಮತ್ತೆ ದಿಬ್ಣ ತಗೊಂಡು ಅವ್ರ ಮನೆ ಕಡೆಗೆ ನಡಿಲ ಅಂತ ಗೌಡ್ರು ಹೇಳಿರೋದನ್ನ ಕೇಳಿಸ್ಕೊಂಡು ಭದ್ರ ಫುಲ್ ಖುಷಿಯಿಂದ ಕುಣಿದಾಡಕ್ ಶುರು ಮಾಡ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friend.